ಫರಂಗಿಪೇಟೆಯ ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಪ್ರಕರಣ ಸುಖಾಂತ್ಯಗೊಂಡಿದೆ ಎನ್ನುವಾಗಲೇ ಆ ಪ್ರಕರಣ ಮತ್ತೊಂದು ಹೊಸ ತಿರುವು ಪಡೆದುಕೊಂಡಿದೆ. ಸದ್ಯ ಬಾಲಮಂದಿರದಲ್ಲಿ ಪೊಲೀಸರ ವಶದಲ್ಲಿರುವ ದಿಗಂತ್ ನಾನು ವಾಪಸ್ ಮನೆಗೆ ಹೋಗಲ್ಲ ಅಂತಿದ್ದಾನಂತೆ. ಮೊನ್ನೆ ಆತ ಪತ್ತೆಯಾದಾಗ ಪೊಲೀಸರು ಆತನನ್ನ ಒಂದಷ್ಟು ವಿಚಾರಿಸಿದ್ರು. ಆ ವೇಳೆ ನಾನು ವಾಪಸ್ ಮನೆಗೆ ಹೋಗಲ್ಲ ಎಂದು ಆತ ಪೊಲೀಸರಲ್ಲಿ ಹೇಳಿಕೊಂಡಿದ್ದಾನಂತೆ. ಇದೇ ಮಾತನ್ನ ಆತ ಪೋಷಕರ ಬಳಿಯೂ ಹೇಳಿಕೊಂಡಿದ್ದಾನಂತೆ. ಈ ಮಾಹಿತಿಯನ್ನ ಸ್ವತಃ ದಕ್ಷಿಣ Kannada ಪೊಲೀಸ್ ವರಿಷ್ಠಾಧಿಕಾರಿಗಳು ನೀಡಿದ್ದಾರೆ. ಮಾಧ್ಯಮವೊಂದರ ಜೊತೆ ಮಾತನಾಡಿದ ಅವರು, ದಿಗಂತ್ ಮನೆಗೆ ಹೋಗೋದಕ್ಕೆ ನಿರಾಕರಿಸ್ತಾ ಇದ್ದಾನೆ ಅಂತ ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಪೊಲೀಸರು ಬಲವಂತವಾಗಿ ಏನೂ ಮಾಡೋಕೆ ಆಗಲ್ಲ. ಹೆಬಿಯಸ್ ಕಾರ್ಪಸ್ ಅರ್ಜಿಗೆ ಸಂಬಂಧಿಸಿ ಮಾರ್ಚ್ 12ರಂದು ದಿಗಂತನನ್ನ ಹೈಕೋರ್ಟ್ ಮುಂದೆ ಹಾಜರುಪಡಿಸ್ತೇವೆ, ಕೋರ್ಟ್ ಏನ್ ಹೇಳುತ್ತೆ ಅದರಂತೆ ನಾವು ನಡೆದುಕೊಳ್ತೇವೆ ಅಂತ SP ಅವರು ತಿಳಿಸಿದ್ದಾರೆ. ಹೀಗೆ ಮನೆಗೆ ವಾಪಸ್ ಹೋಗೋದಿಲ್ಲ ಎಂದು ಹಠ ಹಿಡಿದಿರುವ ಆತನ ನಡೆಯಿಂದ ಮತ್ತೆ ಮತ್ತೆ ಗೊಂದಲಗಳು ಹೆಚ್ಚಾಗ್ತಾ ಇದೆ. 11 ದಿನಗಳ ಕಾಲ ಊರೂರು ಸುತ್ತಿದ ಬಳಿಕ ಪತ್ತೆಯಾದ ಆತ ಈಗ ಮನೆಗೆ ಹೋಗೋದಿಲ್ಲ ಅಂತ ಹೇಳ್ತಿರೋದರ ಮರ್ಮ ಏನು ಎಂದು ಅರ್ಥ ಆಗ್ತಾ ಇಲ್ಲ. ಅಲ್ಲದೆ ಆತ ನಿಗೂಢ ರೀತಿಯಲ್ಲಿ ನಾಪತ್ತೆಯಾಗಲು ಪರೀಕ್ಷೆ ಭಯವೊಂದೇ ಕಾರಣ ಆಗಿರ್ಲಿಕ್ಕಿಲ್ಲ ಎಂಬ ಶಂಕೆ ವ್ಯಕ್ತವಾಗಿದೆ. ಪರೀಕ್ಷೆ ಭಯದಲ್ಲಿ ಆತ ನಾಪತ್ತೆಯಾಗಿದ್ರೆ ಈಗ ವಾಪಸ್ ಮನೆಗೆ ಹೋಗಲು ಒಪ್ತಾ ಇದ್ದ. ಆದ್ರೆ ಮನೆಗೆ ಹೋಗಲು ನಿರಾಕರಿಸ್ತಾ ಇದ್ದಾನೆ ಅಂದ್ರೆ ಆತನ ನಾಪತ್ತೆಗೆ ಬೇರೆ ಏನಾದರೂ ಕಾರಣ ಇದೆಯಾ, ಕುಟುಂಬಕ್ಕೆ ಸಂಬಂಧಿಸಿದ ಕಾರಣಕ್ಕೆ ಆತ ಮನೆ ಬಿಟ್ಟು ಹೋದ್ನ ಎಂಬ ಸಂಶಯವೂ ವ್ಯಕ್ತವಾಗಿದೆ. ಈ ಮಧ್ಯೆ ದಿಗಂತ್ ಬಳಿ ಪತ್ತೆಯಾಗಿರುವ 3 ಮೊಬೈಲ್ಗಳು ಮತ್ತು ಒಂದು ಚಾಕು ಮತ್ತಷ್ಟು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. ದಿಗಂತ್ ನಾಪತ್ತೆಯಾದಾಗ ಆತನ ಮೊಬೈಲ್ ರೈಲ್ವೆ ಹಳಿ ಪಕ್ಕದಲ್ಲಿ ಪತ್ತೆಯಾಗಿತ್ತು. ಬೇರೆ ಯಾವುದೇ ಫೋನ್ ಆತ ಬಳಸಲ್ಲ ಎಂದು ತನಿಖೆ ವೇಳೆ ಆತನ ಪೋಷಕರು ಪೊಲೀಸರಿಗೆ ತಿಳಿಸಿದ್ರು. ಆದರೆ ಉಡುಪಿಯಲ್ಲಿ ಆತ ಪತ್ತೆಯಾದಾಗ ಆತನ ಬ್ಯಾಗ್ನಲ್ಲಿ 3 ಮೊಬೈಲ್ ಫೋನ್ ಸಿಕ್ಕಿದೆ ಎಂದು ತಿಳಿದು ಬಂದಿದೆ. ಆ 3 ಮೊಬೈಲ್ಗಳು ಬಳಕೆಯಾಗ್ತಾ ಇದ್ದ ಮೊಬೈಲ್ ಅಂತ ಗೊತ್ತಾಗಿದೆ. ಹಾಗಿದ್ರೆ ಯಾಕಾಗಿ ಆತ 3 ಮೊಬೈಲ್ ಬಳಸ್ತಾ ಇದ್ದ? ಯಾರು ಆತನಿಗೆ 3 ಮೊಬೈಲ್ ಕೊಟ್ಟಿದ್ದು? ಆತನ ಬಳಿ ಮೊಬೈಲ್ ಇದ್ದರೂ ಮನೆಯವರು ಪೊಲೀಸರ ಬಳಿ ಸುಳ್ಳು ಹೇಳಿದ್ರ? ಎಲ್ಲ ಪ್ರಶ್ನೆಗಳು ಉದ್ಭವಿಸಿದೆ. ಅಲ್ಲದೆ ಆತ ಉಡುಪಿಯ ಶಾಪಿಂಗ್ ಮಾಲ್ನಲ್ಲಿ ಚಾಕು ಮತ್ತು ಸ್ಟೆಪ್ಲರ್ ಖರೀದಿ ಕೂಡ ಮಾಡಿದ್ದ. ಅದನ್ನ ಖರೀದಿ ಮಾಡುವಾಗಲೇ ಅಲ್ಲಿ ಕೆಲವರಿಗೆ ಇವನ ಗುರುತು ಸಿಕ್ಕಿತ್ತು. ಆಗ್ಲೇ ಅವರು ಆತನನ್ನ ಲಾಕ್ ಮಾಡಿದ್ರು. ಈತ ಯಾಕಾಗಿ ಚಾಕು ಖರೀದಿ ಮಾಡಿದ್ದ ಎಂಬುದು ಕೂಡ ಪ್ರಶ್ನಾರ್ಹವೇ. ಆತ ಚಾಕು ಖರೀದಿಸಿದ್ದು ಯಾಕೆ? ಏನಾದರೂ ಅಪರಾಧ ಮಾಡುವ ಉದ್ದೇಶ ಏನಾದರೂ ಇತ್ತ? ಎಲ್ಲ ಅನುಮಾನದ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಇನ್ನು ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿ ಆತನ ಮನೆಯವರೇ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ರ ಎಂಬ ಸಂಶಯವನ್ನ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯ ಕೆಲವರು ಅನುಮಾನ ಪಡುವ ಹಾಗೆ ದಿಗಂತ್ ವಿಷಯದಲ್ಲಿ ಪೋಷಕರಿಗೆ ಎಲ್ಲ ಗೊತ್ತಿದ್ದು ಅವರು ನಾಟಕ ಮಾಡಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ದಿಗಂತ್ ನಾಪತ್ತೆ ಪ್ರಕರಣಕ್ಕೆ ಕೋಮು ಬಣ್ಣ ಹಚ್ಚುವಲ್ಲಿ ಆತನ ಮನೆಯವರ ಪಾತ್ರವೂ ಇತ್ತು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆತ ಮನೆಯಲ್ಲಿ ಹೇಳದೆ ಕೇಳದೆ ಮನೆಯಿಂದ ನಾಪತ್ತೆಯಾಗಿದ್ದಾನೆ ಅಂತ ಪೋಷಕರು ಹೇಳಿದರು. ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಎಂದು ಹೋದವನು ವಾಪಸ್ ಬಂದಿಲ್ಲ ಅಂದಿದ್ರು. ಆದರೆ ಆತ ಹೋಗುವಾಗ ಬ್ಯಾಗ್ ಸಮೇತ ಹೋಗಿದ್ದ. ಬ್ಯಾಗ್ನಲ್ಲಿ ಬಟ್ಟೆಗಳನ್ನು ತುಂಬಿಸಿ ಹೋಗಿದ್ದಾನೆ. ಹಾಗಿದ್ರೆ ಮನೆಯ ಮಗ ಬ್ಯಾಗ್ನಲ್ಲಿ ಬಟ್ಟೆ ತುಂಬಿಸಿ ಹೋಗಿದ್ದು ಕೂಡ ಅರಿವಿಗೆ ಬಂದಿಲ್ವಾ? ಅಲ್ಲದೆ ಆತನ ಬಳಿ ಬೇರೆ ಮೊಬೈಲ್ ಇಲ್ಲ ಅಂತ ಪೋಷಕರು ಹೇಳಿದರು. ಆದರೆ ಆತನ ಜೊತೆ ಬಳಕೆಯ 3 ಮೊಬೈಲ್ಗಿದ್ದು ಅನ್ನೋದು ಬೆಳಕಿಗೆ ಬಂದಿದೆ. ಮಗನ ಬಳಿ ಒಂದಕ್ಕಿಂತ ಹೆಚ್ಚು ಮೊಬೈಲ್ ಇರುವುದು ಪೋಷಕರಿಗೆ ಗೊತ್ತಿಲ್ಲ ಅಂದರೆ ಅದನ್ನ ನಂಬಲು ಆಗಲ್ಲ. ಒಂದು ವೇಳೆ ಆತ ಮನೆಯಿಂದ ಹೋದ್ಮೇಲೆ ಆ ಮೊಬೈಲ್ ಆತನಿಗೆ ಸಿಕ್ಕಿದೆ ಎಂದಾದರೆ ಆ ಬಗ್ಗೆ ತನಿಖೆ ನಡೆಸುವ ಅಗತ್ಯ ಇದೆ. ಆತನಿಗೆ 3 ಮೊಬೈಲ್ಗಳನ್ನು ಯಾರು ಕೊಟ್ಟರು, ಯಾಕಾಗಿ ಕೊಟ್ಟರು ಅನ್ನೋದು ಬಯಲಿಗೆ ಬರಬೇಕಾದ ವಿಷಯ. ಮುಖ್ಯವಾಗಿ ದಿಗಂತ್ ಮನೆಯವರು ಪೊಲೀಸರ ತನಿಖೆಗೆ ಸರಿಯಾಗಿ ಸ್ಪಂದಿಸಿಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಅದೇ ಕಾರಣಕ್ಕೆ ಪ್ರಕರಣ ಜಟಿಲವಾಯಿತು ಅಂತ ಹೇಳಲಾಗ್ತಾ ಇದೆ. ದಿಗಂತ್ ನಾಪತ್ತೆ ಬಗ್ಗೆ ಪೋಷಕರು ಒಂದಷ್ಟು ಮಾಹಿತಿಗಳಿದ್ರೂ ಅದನ್ನವರು ಮುಕ್ತವಾಗಿ ವ್ಯಕ್ತಪಡಿಸಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಅಲ್ಲದೆ ಸಂಘ ಪರಿವಾರದವರು ಪ್ರಕರಣಕ್ಕೆ ಕೋಮು ಬಣ್ಣ ಬಳಿದು ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಪ್ರಯತ್ನಿಸುವಾಗಲೂ ದಿಗಂತ್ ಪೋಷಕರು ಸುಮ್ಮನಿದ್ದಿದ್ದು ಕೂಡ ಟೀಕೆಗೆ ಆಹಾರವಾಗಿದೆ. ಅವರ ನಡೆ ಸಂಘ ಪರಿವಾರಕ್ಕೆ ಸಾಥ್ ನೀಡುವಂತೆ ಇತ್ತು ಎಂಬ ಅಸಮಾಧಾನದ ಮಾತುಗಳು ವ್ಯಕ್ತವಾಗಿದೆ. ಒಟ್ನಲ್ಲಿ ನಾಪತ್ತೆಯಾಗಿದ್ದ ದಿಗಂತ್ ಪತ್ತೆಯಾಗಿದ್ರೂ ಈ ಕೇಸ್ ಪೂರ್ಣವಾಗಿ ಸುಖಾಂತ್ಯ ಕಂಡಿಲ್ಲ. ಮುಂದಕ್ಕೆ ಇನ್ನೇನು ತಿರುವು ಪಡೆದುಕೊಳ್ಳುತ್ತೋ ಗೊತ್ತಿಲ್ಲ. ಅದೇನೇ ಇದ್ರೂ ಈ ಪ್ರಕರಣದಲ್ಲಿ ಒಬ್ಬ ಹುಡುಗನ ನಿಗೂಢ ನಡೆಗಳು, ಆತನ ಮನೆಯವರ ಸಂಶಯಾಸ್ಪದ ನಡೆಗಳು ಮತ್ತು ಸಂಘ ಪರಿವಾರದ ಕೋಮು ಅಜೆಂಡಾ ಸೇರ್ಕೊಂಡು ಸಮಾಜದ ನೆಮ್ಮದಿಯನ್ನೇ ಹಾಳು ಮಾಡಿತು.